Mahalakshmi Mahasaraswati ದೇವತಾ ಪ್ರೀತ್ಯರ್ಥಂ ಯಜಮಾನ್ ಯಜಮಾನಸ್ಯ ಶಿವಗೋತ್ರೋದ್ಭವಸ್ಯ ಮೀನಾಕ್ಷಿ ನಾಮ್ಯಃ ವಂದೇ ಸ ಮಖಾ ನಕ್ಷತ್ರೆ ಸಿಂಹರಾಶೌ ಜಾತಸ್ಯ ರಾಹುಲ್ ನಂದೇ ಸ ಜ್ಯೇಷ್ಠ ನಕ್ಷತ್ರೆ ವೃಶ್ಚಿಕ ರಾಶೌ ಜಾತಸ್ಯ ರೋಹನ್ ನಂದೇ ಸ
ಶಿವಗೋತ್ರ ಮೀನಾಕ್ಷಿ ಪುಬ್ಬ ನಕ್ಷತ್ರ ಸಿಂಹರಾಶಿ ಮಕ ನಕ್ಷತ್ರ ಸಿಂಹರಾಶಿ ರಾಹುಲ್ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ರೋಹನ್ ವಿಶ ತುಲಾರಾಶಿ ವಿಶಾಖ ನಕ್ಷತ್ರ.
ವಿಶಾಖ ನಕ್ಷತ್ರೆ ತುಲಾ ರಾಶೌ ಜಾತಸ್ಯ ಶ್ರೀನಿವಾಸ್ ನಂದೇ ಸ ದೀಪಾ ನಂದೇ ಸ ರೇವತಿ ನಕ್ಷತ್ರೆ ಕುಶಾಲ ನಂದೇ ಸ ಆರಿದ್ರ ನಕ್ಷತ್ರೆ ನಂದೇ ಸ ಪಾರ್ವತಿ ನಂದೇ ಸ ಗಗನ್ ನಂದೇ ಸ ಶಿವಾನಿ ನಂದೇ ಸ ಅನುಷಾ ನಂದೇ ಸ ಶಿವಾನ್ ನಂದೇ ಮಂಜುನಾಥ್ ನಂದೇ ಸ ಕೃಷ್ಣ ನಂದೇ ಸ ಸರೋಜ ನಂದೇ ಸ ತನ್ವಿತ್ ನಂದೇ ಸ ಸಹ ವೈಶಾಖ ನಂದೇ ಸ ಸಹ ಕುಟುಂಬಸ್ಯ ಬಾಂಧವಸ್ಯ ಕ್ಷೇಮಕ್ಷೇಶ್ವರ ವಿಜಯ ವೀರ್ಯ ಆಯುರಾರೋಗ್ಯ
ಶ್ರೀನಿವಾಸ ದೀಪ ರೇವತಿ ನಕ್ಷತ್ರ ಕುಶಾಲ ಆರಿದ್ರ ನಕ್ಷತ್ರ ಸಾಕು.
ಪಂಚಭದ್ರ
ಐಶ್ವರ್ಯಾವೃದ್ಧ್ಯರ್ಥಂ ಆಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಧರ್ಮಾರ್ಥಕಾಮಿ ಮೋಕ್ಷ ಚತುರ್ವಿಧಾಂ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಣ್ಯಗವಂ ವಾರಾಶಿಂಗಿನಿ ಗವಂ ಇಂದ್ರಾಂಗಿನಿ ಗವಂ ಚಾಮುಂಡಾನಿ ಗವಂ ಸಿದ್ಧಾಯ ಲಕ್ಷ್ಮಿನಿ ಗವಂ ಮೋಕ್ಷ ಲಕ್ಷ್ಮಿನಿ ಗವಂ ಜಯ ಲಕ್ಷ್ಮಿನಿ ಗವಂ ರಾಜರಾಜೇಶ್ವರ್ಯನಿ ಗವಾಯ ಉಮಾನಿ ಗವಂ ಕಾಲ್ಯನಿ ಗವಂ ಗೌರ್ಯನಿ ಗವಂ ಅಭಯಂಕರ್ಯನಿ ಗವಂ ವೇದಾಯ ಮಾತೃಂಗಿನಿ ಗವಂ ಗಾಯತ್ರಿಣಿ ಗವಂ ಆಧ್ಯಾನಿ ಗವಂ ಆರ್ಯಾನಿ ಗವಂ ಅಪರ್ಣಾನಿ ಗವಂ ಚಂಡಿಕನಿ ಗವಾಯ ಭಾರತ್ಯನಿ ಗವಂ ಸ್ಥಿರಾಂಗಿನಿ ಗವಂ ದಾಕ್ಷಾಯಿಣ್ಯನಿ ಗವ ಮಹಾಂತೋ ನಿಗೃಹಂತೋ ದದಾಸ್ತಾಯ ಸ್ವಸ್ತಿ ಸರ್ವೇ ಜನ ಸುಖಿನಾ ಭವಂತೋ ಸಮಸ್ತಾಯ ಸನ್ಮಂಗಳಾನಿ ಭವಂತು. ಸಂವತ್ಸರಮೇಣಾವರುಂಧೇ ಮೌಂಧೇ ಭವತಿ ಊರ್ಧ್ವೈರುಚ್ಯಾಃ ಊರ್ಧ್ವಮೇನಾವರುಂಧೇ ಚಿತ್ರಾನಕ್ಷ ನೀರಾಜನಂ ದರ್ಶಯಾಮಿ. ನೀರಾಜನ ಮಧ್ಯೆ ಆಚಮನ್ಯಾಂ ದಿವ್ಯ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಜೈ ನಮಃ. ಪ್ರತಿಷ್ಠತಿ ಭಗವತಿ ಕಟಾಕ್ಷ ಸಿದ್ಧಿರಸ್ತು. ದೇವಿ ಕಟಾಕ್ಷ ಸಿದ್ಧಿರಸ್ತು. ಭಗವತಿ ಕಟಾಕ್ಷ ದೇವಿ ಕಟಾಕ್ಷ ಸಿದ್ಧಿರಸ್ತು. ದೇವಿ ಕಟಾಕ್ಷ ಸಿದ್ಧಿರಸ್ತು. ಶುಭಜಿತೋಷ ಭಗವತಃ ದೇವದೇವೋತ್ತಮ ದೇವತಾ ಸಾರ್ವಭೌಮಸ್ಯ.
ಹಾಯ್, ನಮಸ್ತೆ. ನನ್ನ ಹೆಸರು ಸೌಂದರ್ಯ. ಆ, ನಂದು ಇದೇ ಮೊದಲನೇ ಮೂವಿ, ಡಿ ಎಸ್ ಪ್ರೊಡಕ್ಷನ್ ಅಲ್ಲಿ ಬರ್ತಾ ಇರೋದು. ನಂದು ಹಾಸನ್ ಆ, ಹಾಸನಿಂದ ಬಂದಿರೋದು. ಆ್ಯಂಡ್ ಈ ಮೂವಿನಲ್ಲಿ ನನಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇದೆ ಆ್ಯಂಡ್ ತುಂಬ ಖುಷಿನೇ ಇದೆ ಫಸ್ಟ್ ಮೂವಿ ಆಗಿರೋದ್ರಿಂದ. If in case ನನ್ನಿಂದ ಏನಾದರೂ ಸ್ವಲ್ಪ ತಪ್ಪಾದ್ರು ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು, ಹಿರಿಯರು ಇರೋದ್ರಿಂದ.
Adjust ಮಾಡಿಕೊಂಡು ಇವ್ರು ಹೇಳ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರ್ತೀವಿ. Thank you so much. ನಾನು ಬಿಫೋರ್ ಬಂದು ನಾನು ಥಿಯೇಟರ್ ಮೂವೀಸ್ ಯಾವುದು ಮಾಡಿಲ್ಲ, ಬಟ್ ಇವಾಗ ಇದು ಫಸ್ಟ್ ನನ್ನ ಥಿಯೇಟರ್ ಮೂವಿ. ಬಿಫೋರ್ ಮಾಡಿರೋದು ನಾನೆಲ್ಲ ಶಾರ್ಟ್ ಫಿಲಮ್ಸ್, ಕವರ್ ಸಾಂಗ್ಸ್ ಅಷ್ಟೇ. This is the first movie ನಂದು.
ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ವೈಶಾಖ ವಂಶಿ ಮಾತಾಡ್ತಿರೋದು. ಆ, ನಂದಿದು ಫಸ್ಟ್ನೇ ಸಿನಿಮಾ. ಡಿ ಎಸ್ ಪ್ರೊಡಕ್ಷನ್ ನಿರ್ಮಾಣ ಮಾಡುತ್ತಿರುವ ಎರಡನೇ ಸಿನಿಮಾ ಅವ್ರು ಮಾಡ್ತಿರೋದು. ಆ, ಈ ಚಿತ್ರ ಬಂದ್ಬಿಟ್ಟು ಒಂದು ಆರ್ ಆರ್ ಸಬ್ಜೆಕ್ಟ್ ಸಿನಿಮಾ. ನಮ್ಮ ಚಿತ್ರದ ನಿರ್ದೇಶಕರು ಬಂದ್ಬಿಟ್ಟು ಶರತ್ ಅಂತ, ಕೋಲಾರದಲ್ಲಿ ಕೋಲಾರದವರು. ಇದು ಮುಹೂರ್ತ ಬಂದ್ಬಿಟ್ಟು ಇವತ್ತು ಮುಹೂರ್ತ ಮತ್ತು ಟ್ರೈಲರ್ ಶೂಟು ಕೋಲಾರಮ್ಮ ಟೆಂಪಲಲ್ಲಿ ಮಾಡ್ತಿದ್ದೀವಿ. ಪ್ರತಿಯೊಬ್ಬರು ನೋಡಿ, ಹರಸಿ, ಹಾರೈಸಿ, ಆಶೀರ್ವದಿಸಿ. ಸದ್ಯದಲ್ಲೇ ನಿಮ್ಮ ಚಿತ್ರಮಂದಿರದಲ್ಲಿ ಬರ್ತೀವಿ. ಎಲ್ಲರೂ ಆಶೀರ್ವಾದ ಇರಲಿ. Thank you.
ಅಂದ್ರೆ ಹೊಸ ಟೀಮ?
ಎಲ್ಲ ಇಲ್ಲ, ಇವರೆಲ್ಲ ತುಂಬಾ ಹಿರಿಯ ಕಲಾವಿದರು. ಅವ್ರ ಜೊತೆ ಕೆಲಸ ಮಾಡ್ತಿರೋದು ನಮ್ಗೆ ತುಂಬಾ ಖುಷಿ. ಇವರು ಹೀರೋಯಿನ್, ಚಿತ್ರ ನಿರ್ಮಾಪಕ, ಸಾರಿ,
ನಾಯಕ ನಟಿ.
ನಾಯಕ ನಟಿ ಸೌಂದರ್ಯ ಅಂತ. ಸರ್, ಹಿಟ್ ಮಾಡ್ತೀರಲ್ವಾ? Okay sir, thank you.
ನಾನು ನಿಮ್ಮನೆ ಮಗಳು ಮೀನಾಕ್ಷಿ ಮಾತಾಡ್ತಾ ಇರೋದು. ಕೋಲಾರ್ಗೆ ನಾನು ಫಸ್ಟ್ ಟೈಮ್ ಬರ್ತಾ ಇಲ್ಲ. ನಮ್ದು ಅಗ್ರಸೇನ ಸಿನಿಮಾ ರಿಲೀಸ್ ಆದಾಗ ನಾವು ಇಲ್ಲಿ ಕೋಲಾರಮ್ಮಗೆ ಬಂದು ದರ್ಶನ ಮಾಡಿ ಅವರು ಬ್ಲೆಸ್ಸಿಂಗ್ ತಗೊಂಡು ಹೋಗಿದ್ವಿ. ನಂದು ಆಲ್ರೆಡಿ ಒಂದು ಮುನ್ನೂರು ಸಿನಿಮಾ ಮಾಡಿದ್ದೀನಿ. ಫಸ್ಟ್ ಮೊದಲನೇ ಬಾರಿಗೆ ಶರತ್ ಅವ್ರ ಡೈರೆಕ್ಷನಲ್ಲಿ, ಡಿ ಎಸ್ ಪ್ರೊಡಕ್ಷನಲ್ಲಿ ನಾನು ವರ್ಕ್ ಮಾಡಕ್ ಬಂದಿದ್ದೀನಿ ಕೋಲಾರ್ಗೆ. ಸೊ ತುಂಬ ಹೆಮ್ಮೆ ಇದೆ. ಆ, ಹೊಸಬ್ರು ಅಂತ ಹೇಳೋಕ್ಕಾಗಲ್ಲ. ನಾನು ಆವಾಗಲೇ ಬೆಳಗ್ಗೆ ಮಾತಾಡ್ತಾ ಇದ್ದೆ, ತುಂಬ ವಯಸ್ಸಲ್ಲಿ ಚಿಕ್ಕವರಾದ್ರೂ ಅನುಭವ ಜಾಸ್ತಿ ಇದೆ ಶರತ್ಗೆ ಅಂತ ಬೆಳಗ್ಗೆ ತಾನೇ ಮಾತಾಡ್ತಾ ಇದ್ದೆ. ತುಂಬ ಅನುಭವ ಉಳ್ಳುವಂಥವ್ರು. ಆ, ನಾವು ಡೈರೆಕ್ಟರ್ ಅಂದ ಕ್ಷಣಕ್ಕೆ ಚಿಕ್ಕವರು ದೊಡ್ಡವರು ಅಂತ ನಾವು ನೋಡೋದಿಲ್ಲ. ಅವ್ರೇನು ಕ್ಯಾರೆಕ್ಟರ್ ಕೊಡ್ತಾರೆ ಅದನ್ನ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ. ಆ ಪುಟ್ಟಗೌರಿ ಮದ್ವೆ ನೀವೆಲ್ಲರೂ ನೋಡಿರ್ತೀರಾ. ಆ, ಎರಡು ಎರಡು ಸಾವಿರ ಎಪಿಸೋಡ್ ಐದು ವರ್ಷ ಮಾಡಿದೀವಿ ಅದನ್ನ. ಆ ಸೀರಿಯಲ್ ಹಿಟ್ಟಾದ ತಕ್ಷಣ ಒಂದು ಮುನ್ನೂರು ಸಿನಿಮಾಗಳು ನನಗೆ ಬಂತು. ಹಾಗೆ ಮಲಯಾಳಮಲ್ಲಿ ಮೋಹನ್ ಲಾಲ್ ಅವ್ರ ಜೊತೆ ತಮಿಳು ಮಲಯಾಳಂ ಮಾಡುವಂತ ಆ ಒಂದು ಅನುಭವ ನನಗೆ ಒಳ್ಳೆ ಅನುಭವ ಆಯ್ತು ಅಲ್ಲಿ ಮಲಯಾಳಂ ಸಿನಿಮಾದಲ್ಲಿ. ಸೊ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿಕೊಂಡು ಎಲ್ಲ ಕೋಲಾರಮ್ಮ ಅವರ ಆಶೀರ್ವಾದ, ನಮ್ಮ ಮೈಸೂರು ಚಾಮುಂಡೇಶ್ವರಿ ಅಮ್ಮನ ಆಶೀರ್ವಾದ. ನಮ್ಮ ಮೈಸೂರವರು ಬೆಂಗಳೂರು ಸೆಟ್ಲ್ ಆಗಿರೋದು. ಸೊ ನಮ್ಮ ಬದುಕು ಸಿನಿಮಾ, ಸಿನಿಮಾನೇ ಅಷ್ಟೇ. ಸಿನಿಮಾ ನಮ್ಗೆಲ್ಲ ನಾವೇನ್ ಕೊಟ್ಟೋಗ್ತೀವಿ ಅನ್ನೋದಕ್ಕಿಂತ ಆ, ಸಮಾಜ ನನಗೇನ್ ಕೊಡ್ತು ಅನ್ನೋದಕ್ಕಿಂತ ನಾನ್ ಸಮಾಜಕ್ಕೆ ಏನಾದ್ರು ಕೊಟ್ಟೋಗ್ಬೇಕು ಅನ್ನೋದೇ ನನ್ನ ಇಂಟೆನ್ಷನ್. ನಾ ನಾಳೆ ದಿನ ಒಂದು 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 ಪ್ರೊಡಕ್ಷನ್ ಅಲ್ಲಿ ಒಂದು ಕೆಲಸ ಮಾಡ್ಬೇಕು, ಒಂದು ಪ್ರೊಡಕ್ಷನ್ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೆ ಅಂತ ಅನ್ಕೊಂತಿದ್ದೆ. ಕೋಲಾರ ಅಮ್ಮಂಗೆ ಬಂದು ಎರಡ್ ಇದು ಎರಡನೇ ಸರಿ ಬಂದು ನಾನು ದರ್ಶನ ಮಾಡ್ತಾ ಇರುವಾಗ ಅದನ್ನೇ ಕೇಳ್ಕೊಳ್ತಾ ಇದ್ದೆ. ನಾವು ಒಂದು ನೂರು ಜನ ಕೆಲಸ ಕೊಡ್ಬೇಕು ಅನ್ನೋ ಆಸೆ ಇದೆ. ಆ ಕನಸು ಆದಷ್ಟು ಬೇಗ ನನ್ಸ್ ಮಾಡ್ಕೊಳ್ಳಿ ಮಾ- ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಅಮ್ಮನ ಅಂಗಳದಲ್ಲಿ ನಿಂತ್ಕೊಂಡು ಅಮ್ಮನಿಗೆ ಬ್ಲೆಸ್ಸಿಂಗ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ರಿಗೂ ನಮ್ಮ ಸಿನಿಮಾ ಮೇಲೆ ಆಶೀರ್ವಾದ ಇರಲಿ. ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ದಯವಿಟ್ಟು ಸಿನಿಮಾಗಳನ್ನ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ತೆ. ಕನ್ನಡ ಸಿನಿಮಾ ಪ್ರೇಮಿಗಳಿಗೆ, ಕನ್ನಡದ ಕಲಾ ಅಭಿಮಾನಿಗಳಿಗೆ ಡಿ ಎಸ್ ಪ್ರೊಡಕ್ಷನ್ ಅವರಿಂದ ಹೊಸದಾಗಿ ಪ್ರಾರಂಭ ಮಾಡ್ತಾ ಇರೋ ಈ ಸಿನಿಮಾಗೆ ನಾವು ಇವತ್ತು ಕೋಲಾರಮ್ಮ ದೇವಸ್ಥಾನದಲ್ಲಿ ಪ್ರಾರಂಭೋತ್ಸವನ ಇಟ್ಕೊಂಡು ಮಾಡಿದ್ದೇವೆ. ಹಳೆ ಬೇರು ಹೊಸ ಚಿಗುರು ಎಲ್ಲ ಸೇರಿದರೆ ಮರ ಸೊಬಗು ಅನ್ನೋ ಹಾಗೆ, ಕಿರಿಯರಾದ್ರೂ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ತಮ್ಮ ಪ್ರತಿಭೆಯನ್ನು ನಮ್ಮೆಲ್ಲರ ಮೂಲಕ ತೆಗೆದು ಕನ್ನಡ ನಾಡಿನ ಜನತೆಗೆ, ಕಲಾ ರಸಿಕರಿಗೆ ಮನದೋಸ್ತನ ಕೊಡಬೇಕು ಅಂತೇಳಿ ಒಂದು ಮನಸ್ಸು ಮಾಡಿ ನಮ್ಮನ್ನೆಲ್ಲ ಕರೆದಿದ್ದಾರೆ. ನಾನು ಲಿಂಗರಾಜ್ ಕಾಡಪಾಜಿ ಅಂತ, ಮೂಲತಃ ನಾನು ರಂಗಭೂಮಿ ನಟ, ಧಾರಾವಾಹಿಗಳಲ್ಲಿ ಸುಮಾರು ಮಾಡಿದ್ದೇನೆ. ಸಿನಿಮಾಗಳಲ್ಲಿ ನಾನು ತಲುಪುವಷ್ಟು ನನಗೆ ಸಮಯ ಇರಲಿಲ್ಲ. ಏನೇನೋ ಬೇರೆ ಎಲ್ಲ ಕೆಲಸ, ಕನ್ನಡದ ಕೆಲಸಗಳಲ್ಲೂ ನಾನು ತೊಡಗಿಸ್ಕೊಳ್ತೇನೆ. ಇವತ್ತು ಎಲ್ಲರೂ ಒಟ್ಟಿಗೆ ಸೇರಿ ಮತ್ತೊಂದು ವಿಭಿನ್ನ ಪ್ರಯತ್ನ ಮಾಡೋಣ, ಏನಾದರೂ ಒಂದು ನಮ್ಮ ಕನ್ನಡ ಜನತೆಗೆ ತಲುಪಿಸೋಣ ಅನ್ನೋ ನಿಟ್ಟಿನಲ್ಲಿ ಡಿ ಎಸ್ ಪ್ರೊಡಕ್ಷನ್ ಅವ್ರ ಜೊತೆಯಲ್ಲಿ ನಾವಿವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ನನ್ನ ತಂಡಕ್ಕೆ ನೀವೆಲ್ಲರೂ ಶುಭ ಕೋರಿ, ನಿಮಗೆಲ್ಲರೂ ನಾನು ಶುಭ ಕೋರ್ತೇನೆ. ನೀ ನನಗಾದರೆ ನಾನು ನಿನಗೆ ಅನ್ನೋ ಒಂದು ಮಾತಿನಲ್ಲಿ ನನ್ನ ಮಾತು ಮುಗಿಸ್ತೇನೆ. ನಿಮ್ಮ ಅಭಿಮಾನ ಯಾವಾಗಲೂ ಇರಲಿ. ಜೈ ಕರ್ನಾಟಕ ಮಾತೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.